ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಮತ್ತೆ Gruhalakshmi Yojana ಯ ಕಡೆಯಿಂದ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಸ್ನೇಹಿತರೆ, Gruhalakshmi Yojana ಯ ಬಗ್ಗೆ ನೀವು ಈಗಾಗಲೇ ತಿಳಿದುವಿರಿ. ಪ್ರತಿ ತಿಂಗಳು ಕೂಡ 2000 ರೂಪಾಯಿ ನೇರವಾಗಿ ಮಹಿಳೆಯರ ಖಾತೆಗೆ ಬರುತ್ತದೆ. ಈ ಹಣ ಸಣ್ಣದಂತೆ ಕಾಣುತ್ತದೆ, ಆದರೆ ನಿಜವಾಗಿ ಈ ಹಣ ಸಾವಿರಾರು ಕುಟುಂಬಗಳಿಗೆ ದೊಡ್ಡ ನೆರವಾಗುತ್ತದೆ. ಹೌದು ಸ್ನೇಹಿತರೆ, ಒಮ್ಮೆ ಯೋಚಿಸಿ ನೋಡಿ. ಮನೆಯಲ್ಲಿ ಅಡುಗೆ, ಮಕ್ಕಳ ಪಾಠ, ಹಿರಿಯರ ಹಾರೈಕೆ ಎಲ್ಲ ಕೆಲಸವನ್ನು ಮಾಡ್ತಿರೋ ನಮ್ಮ ಅಮ್ಮಂದಿರ ಕೈಯಲ್ಲಿ ನಗದು ಹಣ ಇರುವುದು ಎಷ್ಟು ಮುಖ್ಯ ಅನ್ನೋದನ್ನ. ಅದನ್ನೇ ಸರ್ಕಾರ ಗಮನಿಸಿ Gruhalakshmi Yojana ತಂದಿದೆ. ಆದರೆ ಸ್ನೇಹಿತರೆ, ಈ ಬಾರಿ ಒಂದು ವಿಶೇಷತೆ ಇದೆ. ಗೌರಿ ಗಣೇಶ ಹಬ್ಬ ಇರುವುದರಿಂದ ಸರ್ಕಾರ 26 ಆಗಸ್ಟ್ರಂದು ಹಣ ಬಿಡುಗಡೆ ಮಾಡುತ್ತಿದೆ. ಅಂದರೆ ಹಬ್ಬದ ಸಂಭ್ರಮದಲ್ಲಿ ಯಾರು ಸಂಕಷ್ಟ ಅನುಭವಿಸಬಾರದು ಅನ್ನೋದಕ್ಕಾಗಿ ಸರ್ಕಾರವೇ ಮೊದಲು ಹಣವನ್ನು ತಲುಪಿಸುವ ತಯಾರಿ ಮಾಡಿದೆ ಸ್ನೇಹಿತರೆ. ಆದರೆ ಇಲ್ಲಿ ಒಂದು ವಿಷಯ ಏನೆಂದರೆ, 26ರಂದು ಸರ್ಕಾರ ಹಣ ಕಳುಹಿಸಿದರೂ ಕೂಡ ನಮ್ಮ ಖಾತೆಗೆ ತಲುಪಲು 2ರಿಂದ 4 ದಿನ ಹಿಡಿಯಬಹುದು. ಹೀಗಾಗಿ ಕೆಲವರಿಗೆ 27ರಂದು ಬರುತ್ತದೆ, ಕೆಲವರಿಗೆ 28 ಅಥವಾ ಕೆಲವರಿಗೆ 29ರಂದು ಬರುತ್ತದೆ. ಇದು ಸಹಜ ಕೂಡ. ಸ್ನೇಹಿತರೆ, ನೀವು ಈ ವಿಡಿಯೋವನ್ನು ನೋಡುತ್ತಿದ್ದೀರಾ? ಹಾಗಾದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಈ ಒಂದು ವಿಡಿಯೋವನ್ನು ಫುಲ್ ನೋಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ವಿಷಯಕ್ಕೆ ಬರುವುದಾದರೆ, ಹಣ ಬಂದ ಕೂಡಲೇ ಹಲವಾರು ಮೊದಲು ಅಡುಗೆ ಸಾಮಾನು, ಗೃಹೋಪಯೋಗ ವಸ್ತುಗಳನ್ನು ಖರೀದಿಸುತ್ತಾರೆ. ಕೆಲವರು ಮಕ್ಕಳ ಶಾಲಾ ಫೀ ತೀರಿಸುತ್ತಾರೆ, ಇನ್ನು ಕೆಲವರು ವೈದ್ಯಕೀಯ ವೆಚ್ಚಗಳಿಗೆ ಬಳಸುತ್ತಾರೆ. ಹೀಗಾಗಿ ಈ ಹಣದ ನಿಜವಾದ ಉಪಯೋಗವೇ ಮನೆಯ ನೆಮ್ಮದಿ ಸ್ನೇಹಿತರೆ. ಆದರೆ ಕೆಲವರು ಕಾಮೆಂಟ್ನಲ್ಲಿ ತಿಳಿಸುತ್ತಾರೆ, ನನ್ನ ಅಕ್ಕನಿಗೆ ಬಂತು, ಆದರೆ ನನಗೆ ಬರಲಿಲ್ಲ ಎಂದು. ಇದು ಸಾಮಾನ್ಯ ಕೂಡ, ಏಕೆಂದರೆ ಹಣ ವಿತರಣೆ ಎಲ್ಲರಿಗೂ ಕೂಡ ಒಂದೇ ದಿನ ಆಗೋದಿಲ್ಲ. ಬ್ಯಾಂಕ್ ಪ್ರಕ್ರಿಯೆ, ಜಿಲ್ಲೆಯ ಕ್ರಮವಾಗಿ ಸ್ವಲ್ಪ ಸ್ವಲ್ಪ ತಡವಾಗಿ ಎಲ್ಲವರಿಗೂ ಕೂಡ, ಎಲ್ಲ ಜಿಲ್ಲೆಯವರಿಗೂ ಕೂಡ ಹಂತ ಹಂತವಾಗಿ ಬರುತ್ತದೆ. ಇನ್ನು ಕೆಲವರ ಖಾತೆ ಸಮಸ್ಯೆಗಳಿಂದ ಹಣ ಪಡೆಯುವುದರಲ್ಲಿ ತೊಂದರೆ ಅನುಭವಿಸುತ್ತಾರೆ. ಉದಾಹರಣೆಗೆ, ಆಧಾರ್ ಲಿಂಕ್ ಆಗಿಲ್ಲ, IFSC code ತಪ್ಪಾಗಿದೆ, ಖಾತೆ ಸ್ಪಷ್ಟವಾಗಿ ಇಲ್ಲ. ನೀವು ತಕ್ಷಣ ಹತ್ತಿರದ ಬ್ಯಾಂಕ್ಗೆ ಹೋಗಿ ಸರಿಪಡಿಸಿಕೊಳ್ಳಬೇಕಾಗುತ್ತದೆ. ಇಲ್ಲವಾದರೆ ಮುಂದಿನ ಕಂತು ಕೂಡ ತುಂಬ ತಡವಾಗಿ ಬರಬಹುದು ಮತ್ತು ಈ ಕಂತು ಕೂಡ ನಿಮಗೆ ಬರದೇ ಇರಬಹುದು. ಹಾಗಾಗಿ ಎಲ್ಲ ಡಾಕ್ಯುಮೆಂಟ್ಗಳನ್ನು ಕೂಡ ಸರಿಪಡಿಸಿಕೊಳ್ಳಿ. ಸ್ನೇಹಿತರೆ, ಈ ಬಾರಿ ಗೌರಿ ಗಣೇಶ ಹಬ್ಬದ ಸಮಯದಲ್ಲಿ ಹಣ ಬರುವುದು ತುಂಬ ದೊಡ್ಡ ವಿಷಯ. ಹಬ್ಬದ ಖರೀದಿ, ದೇವರ ಪೂಜೆ, ಬಟ್ಟೆ, ಸಿಹಿ, ಕಾಯಿ ಎಲ್ಲಕ್ಕೂ ಕೂಡ ಈ ಹಣ ನೆರವಾಗುತ್ತದೆ. ಆದರೆ ಜೊತೆಗೆ ಮನೆಯಲ್ಲಿ ಸಂತೋಷ ಕೂಡ ಹೆಚ್ಚಾಗುತ್ತದೆ. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನನ್ನ ಹತ್ತಿರದ ಒಬ್ಬ ಅಮ್ಮ ಗೃಹಲಕ್ಷ್ಮಿ ಹಣ ಬಂದ ಕೂಡಲೇ ತನ್ನ ಮಕ್ಕಳಿಗೆ ಹಬ್ಬದ ಬಟ್ಟೆ ತಂದು ಕೊಟ್ಟಿದ್ದರು. ಮಕ್ಕಳು ಖುಷಿಯಿಂದ ಕುಣಿದಾಡುತ್ತಿದ್ದನ್ನು ನೋಡಿ ನಿಜವಾಗಿಯೂ ಈ ಯೋಜನೆ ಎಷ್ಟು ಜನರಿಗೆ ಹಬ್ಬದ ಸಂತೋಷ ತಂದು ಕೊಡುತ್ತಿದೆ ಅನ್ನೋದನ್ನು ಅರಿತುಕೊಳ್ಳಬಹುದು.
ಕೊನೆಗೆ ಸ್ನೇಹಿತರೆ, ನೆನಪಿರಲಿ, 26ರಂದು ಸರ್ಕಾರ ಹಣ ಬಿಡುಗಡೆ ಮಾಡುತ್ತದೆ. ಆದರೆ ನಿಮ್ಮ ಖಾತೆಗೆ ತಲುಪಲು 2ರಿಂದ 4 ದಿನ ಹಿಡಿಯಬಹುದು. ಕೆಲವರಿಗೆ ಅವತ್ತೇ ತಲುಪಬಹುದು. ಹೀಗಾಗಿ ತಾಳ್ಮೆಯಿಂದ ನೀವು ಕಾಯಬೇಕಾಗುತ್ತದೆ. ಯಾವುದೇ ಆತಂಕ ಪಡಬೇಡಿ. ಸ್ನೇಹಿತರೆ, ಈ ಮಾಹಿತಿಯನ್ನು ನಾನು ನಿಮಗಾಗಿ ತಂದುಕೊಟ್ಟಿದ್ದೇನೆ. ನಿಮಗೆ ಉಪಯುಕ್ತವಾಗಿದು ಅಂತ ಅನಿಸಿದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.